Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೊನೆಗೂ ನಾಪತ್ತೆಯಾಗಿದ್ದ ಪರಂಗಿಪೇಟೆಯ ವಿದ್ಯಾರ್ಥಿ ದಿಗಂತ್ ಪತ್ತೆಯಾಗಿದ್ದಾನೆ. ಆತ ಪತ್ತೆಯಾಗಿದ್ದು ಇಡೀ ಕರಾವಳಿಗೆ ಖುಷಿ ತಂದಿದೆ. ಆತನ ತಂದೆ ತಾಯಿ ಕುಟುಂಬಸ್ಥರು ಮಾತ್ರ ಅಲ್ಲ, ಆತನ ಊರಿನ ಸರ್ವಧರ್ಮೀಯರು ಖುಷಿಯಾಗಿದ್ದಾರೆ. ದಕ್ಷಿಣ ಕನ್ನಡದ ಎಲ್ಲ ವರ್ಗದ ಜನರು, ಎಲ್ಲ ಧರ್ಮದ ಜನರು, ಎಲ್ಲ ಜಾತಿಯ ಜನರು ದಿಗಂತ್ ಪತ್ತೆಯಾಗಿದ್ದಕ್ಕೆ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ದಿಗಂತ ಪತ್ತೆಯಾಗಿದ್ದು ಒಂದು ವರ್ಗದ ಜನರಿಗೆ ಮಾತ್ರ ಖುಷಿ ತಂದಂತಿಲ್ಲ. ಹೌದು, ದಿಗಂತ ಪತ್ತೆಯಾಗಿರೋದು ಸಂಘ ಪರಿವಾರಕ್ಕೆ, BJP ಗೆ ಖುಷಿ ತಂದಿರ್ಲಿಕ್ಕಿಲ್ಲ. ನಿಜ ಹೇಳ್ಬೇಕಂದ್ರೆ ದಿಗಂತ ಪತ್ತೆಯಾಗಿರೋದು ಈ ಸಂಘ ಪರಿವಾರ ಮತ್ತು BJP ಗೆ ಬೇಸರ ತರಿಸಿರಲೂಬಹುದು. ಯಾಕಂದ್ರೆ ಅವರು ದಿಗಂತ ನಾಪತ್ತೆ ಪ್ರಕರಣವನ್ನ ತಮ್ಮ ರಾಜಕೀಯ ಹಿತಾಸಕ್ತಿಗಳಿಗೋಸ್ಕರ ಬಳಸ್ಕೊಂಡಿದ್ರು. ಹಾಗಾಗಿ ಅವರು ದಿಗಂತ್ ಪತ್ತೆಯಾಗಿದ್ದಕ್ಕೆ ಮೇಲ್ನೋಟದಲ್ಲಿ ಖುಷಿ ವ್ಯಕ್ತಪಡಿಸಿದ್ರು. ಅವರ ಮುಖದಲ್ಲಿ ಆ ಖುಷಿ ಕಾಣ್ತಾ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಕೋಮುವಾದವನ್ನ ಅಂಟಿಸಿರುವ ಕಳಂಕ ಈ ಸಂಘ ಪರಿವಾರದ್ದು. ಕೋಮು ವಿಚಾರದಲ್ಲಿ ಕಡ್ಡಿಗೀರಲು ಸಂಘ ಪರಿವಾರ ಕರಾವಳಿಯಲ್ಲಿ ಸದಾ ರೆಡಿ ಇರುತ್ತೆ. ಅವರು ದಿಗಂತ ನಾಪತ್ತೆ ಪ್ರಕರಣಕ್ಕೂ ಕೋಮು ಬಣ್ಣ ಬಳಿದು ಕೋಮು ವೈಷಮ್ಯ ಸೃಷ್ಟಿಸಲು ರೆಡಿಯಾಗಿದ್ರು. ದಿಗಂತ ನಾಪತ್ತೆ ಪ್ರಕರಣವನ್ನ ಅವರು ತಮ್ಮ ಮುಸ್ಲಿಂ ದ್ವೇಷಕ್ಕೆ ಬಳಸ್ಕೊಂಡಿದ್ರು. ಪರಂಗಿಪೇಟೆಗೆ ಬೆಂಕಿ ಹಚ್ಚಲು ಮುಂದಾಗಿದ್ರು. ಆ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆಡಿಸುವ ಪ್ರಯತ್ನದಲ್ಲಿದ್ದರು. ಅದರ ಭಾಗವಾಗಿ ದ್ವೇಷ ಭಾಷಣಗಳನ್ನ ಮಾಡಿದ್ರು. ಮುಸ್ಲಿಮರ ವಿರುದ್ಧ ಆರೋಪಗಳನ್ನ ಹೊರಿಸಿದ್ರು. ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ದಿಗಂತನ ಊರಿನಲ್ಲಿ ಮುಸ್ಲಿಮರ ಜನಸಂಖ್ಯೆ ಸ್ವಲ್ಪ ಹೆಚ್ಚಿದೆ. ಹಾಗಾಗಿ ದಿಗಂತ ನಾಪತ್ತೆ ಪ್ರಕರಣಕ್ಕೆ ಸಂಘ ಪರಿವಾರ ಕೋಮು ಬಣ್ಣವನ್ನ ಹಚ್ಚಿತ್ತು. ಮುಸ್ಲಿಮರೇ ಆತನನ್ನ ಅಪಹರಿಸಿ ಕೊಲೆ ಮಾಡಿರಬಹುದು ಅಂತ ಸಂಘ ಪರಿವಾರ ಹುಯಿಲೆಬ್ಬಿಸಿತ್ತು. ದಿಗಂತನನ್ನ ಮುಸ್ಲಿಮರು ಅಪಹರಿಸಿ ಕೊಲೆ ಮಾಡಿದ್ದಾರೆ ಎಂಬಂತೆ ಅಪಪ್ರಚಾರ ನಡೆದಿತ್ತು. ಸಂಘಿಗಳ ಈ ಅಪಪ್ರಚಾರಕ್ಕೆ ಕೆಲ ಗೋಧಿ ಮೀಡಿಯಾಗಳು Breaking News ಮೂಲಕ ಪ್ರಚಾರ ನಡೆಸಿದ್ರು. ಬೆಳ್ತಂಗಡಿಯ ತಲೆಗೆಟ್ಟ BJP ಶಾಸಕ ನೇರವಾಗಿ ಮುಸ್ಲಿಮರ ಮೇಲೆ ಆರೋಪ ಮಾಡಿ ದ್ವೇಷ ಭಾಷಣ ಮಾಡಿದ್ರು. ಹಿಂದೂಗಳನ್ನ ಮುಸ್ಲಿಮರ ಮೇಲೆ ಎತ್ತಿಕಟ್ಟುವ ಪ್ರಚೋದನಕಾರಿ ಭಾಷಣವೂ ಮಾಡಿದ್ರು. ಹೀಗೆ ದಿಗಂತ್ ನಾಪತ್ತೆಯಾಗಿದ್ದ ಕಳೆದ 10 ದಿನಗಳನ್ನ ಸಂಘ ಪರಿವಾರ ಮತ್ತು BJP ಕೋಮು ಪ್ರಚೋದನೆಗೆ ಬಳಸ್ಕೊಂಡಿತ್ತು. ಬಲಪಂಥೀಯರು ಮತ್ತು ಸಂಘ ಪರಿವಾರದ ಮನಸ್ಥಿತಿಯ ಜನರ ಸೋಷಿಯಲ್ ಮೀಡಿಯಾಗಳಲ್ಲಿ, ಅವರ ವಾಟ್ಸಪ್ಗಳಲ್ಲಿ ಕಟ್ಟುಕತೆಗಳನ್ನ ಸೃಷ್ಟಿಸಿ ಅಪಪ್ರಚಾರ ನಡೆಸಿದ್ರು. ವ್ಯಾಪಕವಾದ ಅಪಪ್ರಚಾರ ನಡೆದಿತ್ತು. ಇವೆಲ್ಲವೂ ಸಂಘ ಪರಿವಾರ ಕೋಮು ಧ್ರುವೀಕರಣಕ್ಕಾಗಿ ಮಾಡಿದ ಪ್ರಯತ್ನಗಳೇ ಆಗಿತ್ತು. ಮತ್ತೊಂದೆಡೆ ಪರಂಗಿಪೇಟೆಯ ಮುಸ್ಲಿಮರು ವಹಿಸಿದ ತಾಳ್ಮೆ ಮೆಚ್ಚಲೇಬೇಕು. ಅವರು ತಮ್ಮ ವಿರುದ್ಧ ವೃಥಾ ಆರೋಪ ಕೇಳಿ ಬಂದರೂ ಕೆರಳಿರಲಿಲ್ಲ. ತಮ್ಮ ವಿರುದ್ಧ ಪ್ರಚೋದನೆ ನಡೀತಾ ಇದ್ರೂ ಅವರು ಪ್ರಚೋದನೆಗೆ ಒಳಗಾಗಿರಲಿಲ್ಲ.
ಅವರು ದಿಗಂತ್ ಕುಟುಂಬದ ಜೊತೆ ನಿಂತಿದ್ರು. ದಿಗಂತ್ ಪತ್ತೆಗೆ ವ್ಯವಸ್ಥೆ ಮೇಲೆ ಒತ್ತಡ ತಂದಿದ್ರು. ಕೊನೆಗೂ ಎಲ್ಲರೂ ನಿಟ್ಟುಸಿರು ಬಿಡುವಂತೆ ದಿಗಂತ್ ಪತ್ತೆಯಾಗಿದ್ದಾನೆ. ಆತ ಪತ್ತೆಯಾಗಿದ್ದು ಯಾರಿಗೆ ಹೆಚ್ಚು ಖುಷಿ ಕೊಟ್ಟಿದೆ ಅಂದ್ರೆ ಅದು ಫರಂಗಿಪೇಟೆ ಮತ್ತು ಅಮ್ಮೆಮ್ಮಾರಿನ ಮುಸ್ಲಿಮರಿಗೆ ಹೆಚ್ಚು ಖುಷಿ ಕೊಟ್ಟಿದೆ. ಯಾಕಂದ್ರೆ ಈ ಸಂಘ ಪರಿವಾರ ಸ್ಥಳೀಯ ಮುಸ್ಲಿಮರ ಮೇಲೆ ಬೊಟ್ಟು ಮಾಡಿತ್ತು. ಹಾಗಾಗಿ ದಿಗಂತ್ ಪತ್ತೆಯಾಗ್ತಾ ಇದ್ದಂತೆ ಆತನ ಊರಿನ ಮುಸ್ಲಿಮರು ದೀರ್ಘ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ದಿಗಂತ್ ಪತ್ತೆಯಾಗಿದ್ದು ಸಂಘ ಪರಿವಾರಕ್ಕೆ ಮುಖಭಂಗ ತಂದಿದೆ. ಅದರಲ್ಲೂ ದಿಗಂತ್ ಜೀವಂತವಾಗಿ ಸಿಕ್ಕಿರುವುದು ಸಂಘ ಪರಿವಾರ ಮತ್ತು BJP ಗೆ ಖಂಡಿತವಾಗಿಯೂ ನಿರಾಶೆ ತಂದಿರಬಹುದು. ದಿಗಂತ್ ಪತ್ತೆಯಾಗಿರುವುದರಿಂದ ಸಂಘ ಪರಿವಾರಕ್ಕೆ ಕೋಮು ಸಾಮರಸ್ಯ ಕದಡುವ ಒಂದು ಅಸ್ತ್ರ ಇಲ್ಲವಾಯಿತು. ಅದೇನೇ ಇರಲಿ, ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯ ಕಂಡಿರುವುದು ನಮಗೆಲ್ಲ ಖುಷಿ ತಂದಿದೆ. ದಿಗಂತ್ ಪತ್ತೆಗೆ ಶ್ರಮಿಸಿದ ಪೊಲೀಸರಿಗೆ ಮತ್ತು ಎಲ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ಈ ಪ್ರಕರಣವನ್ನ ಬಳಸಿಕೊಂಡು ಕತೆಗಳನ್ನ ಕಟ್ಟಿಕೊಂಡು ಕೋಮುದ್ವೇಷ ಸೃಷ್ಟಿಸಲು ಪ್ರಯತ್ನಿಸಿದ ಸಂಘ ಪರಿವಾರಕ್ಕೆ ಧಿಕ್ಕಾರವನ್ನು ಹೇಳಬೇಕಾಗತ್ತೆ. ಈ ವಿಚಾರಕ್ಕೆ ಸಂಬಂಧಿಸಿ ಸಂಘ ಪರಿವಾರದವರು ಒಂದು ಕೆಲಸವನ್ನ ಮಾಡಬೇಕು. ಅದೇನೆಂದ್ರೆ ಅವರು ಅನ್ಯಮತೀಯರ ಕ್ಷಮೆ ಯಾಚಿಸಬೇಕು. ಆದರೆ ಆ ದುರುಳರು ಕ್ಷಮೆ ಯಾಚಿಸ್ತಾರೆ ಎಂಬ ನಿರೀಕ್ಷೆ ಇಟ್ಟುಕೊಳ್ಳುವುದೇ ವೇಸ್ಟ್ ಕಣ್ರಿ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.